ಪಂಡಿತರೇ, ಜಗದೀಶ್ ಶೆಟ್ಟಿ ಅವರೇ, ಇಲ್ಲಿ ಕೂಡಿರ್ತಕ್ಕಂಥ ಶ್ರದ್ಧೆಯ ತಾಯಂದ್ರೆ, ಹಿರಿಯರೇ, ಈ ಸೌಹಾರ್ದ ಸಹಕಾರಿ ಸಂಘದ ಎಲ್ಲ ಗೌರವಾನ್ವಿತ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಆತ್ಮೀಯ ನಿರ್ದೇಶಕ ಬಂಧುಗಳೇ ಹಾಗೂ ಸಿಬ್ಬಂದಿ ಬಂಧುಗಳೇ, ಆತ್ಮೀಯರೇ, ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಸಮಾರಂಭವನ್ನ ಸಾಕ್ಷೀಕರಿಸ್ತಾ ಇದ್ದೀವಿ ನಾವು. ಶ್ರೀ ಯಶಸ್ವಿ ಸೌಹಾರ್ದ ಸಹಕಾರಿ ಸಂಘ 2016ರಲ್ಲಿ ಪ್ರಾರಂಭಗೊಂಡು 10 ವರ್ಷಗಳನ್ನು ಕಳೆದು ಇವತ್ತು ದಶಮಾನೋತ್ಸವ ಸಂಭ್ರಮದಲ್ಲಿ ನಾವೆಲ್ಲ ಕೂಡಿದ್ದೀವಿ. ಆಚರಣೆಯನ್ನ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಎರಡು ಮೂರು ಬಹಳ ಅರ್ಥಪೂರ್ಣವಾದಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಸನ್ಮಾನಿಸೋದನ್ನು ನಾನು ಗಮನಿಸಿದೆ. ಇಲ್ಲಿ ಯಾರು ಈ ಸಂಸ್ಥೆಯ ಬೆಳವಣಿಗೆಗೆ ಸಹಕರಿಸಿರ್ತಕ್ಕಂಥ ಗ್ರಾಹಕರಿಗೆ ಗೌರವಿಸ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಹಾಗೆ ಅತಿಥಿಗಳನ್ನ ಅಷ್ಟೇ ಅಲ್ಲ, ಈ ಸಂಸ್ಥೆಯ ಮೂಲ ಆಧಾರ ಸ್ತಂಭ ಯಾರಂದ್ರೆ ಸಿಬ್ಬಂದಿ, ಅವರ ಪರಿಶ್ರಮದಿಂದ ಈ ಸಂಸ್ಥೆ ಸಾರ್ಥಕ ಸಾಧನೆಯನ್ನಾಗಿರ್ತದೆ. ಅದಕ್ಕಾಗಿ ಅವ್ರನ್ನ ಬಹಳ ಹೃದಯ ತುಂಬಿ ನೀವೇನು ಗೌರವಿಸಿದ್ರಿ, ಇದು ನಿಜಕ್ಕೂ ಬಹಳ ಶ್ಲಾಘನೀಯವಾದಂಥ ಕಾರ್ಯ ತಾವೆಲ್ಲ ಮಾಡಿದ್ರಿ ಅಂತ ಹೇಳಿ ನಾನು ಭಾವಿಸ್ಕೋತೀನಿ. ನನಗೊಂದು ಸಂತೋಷ, ನಾನೇ ಈ ಬ್ಯಾಂಕಿಗೆ ಚಾಲನೆ ಕೊಟ್ಟು ದಶಮಾನೋತ್ಸವದಲ್ಲಿ ಸಹಿತ ನಾನೇ ಪಾಲ್ಗೊಳ್ತಕ್ಕಂಥ ಅವಕಾಶ ಏನಾಗಿದೆ, ಆ ಸದ್ಗುರು ಶಾಂತೇಶ್ವರನ ದಯದಿಂದ ನಾವೆಲ್ಲರೂ ಬಹಳ ಸಂತೋಷದಿಂದ ಇಲ್ಲಿ ಕೂಡಿದ್ದೀವಿ. ಇಂಡಿ ಗ್ರೋವಿಂಗ್ ಸಿಟಿ, ಬೆಳವಣಿಗೆಯತ್ತ ಸಾಗ್ತಕ್ಕಂಥ ದಾಪುಗಾಲನ್ನು ಹಾಕ್ತಕ್ಕಂಥ ಒಂದು ನಗರ ಇದು. ಈ ನಗರದ ಬೆಳವಣಿಗೆ ಅಳತೆಗೊಳ್ಳುವಲ್ಲಿ ಆರ್ಥಿಕವಾಗಿಯೂ ಸಹಿತ ಬಹಳ ಮುಖ್ಯವಾದಂಥ ಪಾತ್ರವನ್ನ ಇಂತಹ ಸಂಸ್ಥೆಗಳು ವಹಿಸ್ತವಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಆರ್ಥಿಕವಾಗಿ ಸಬಲತೆ ಎಲ್ಲಿ ಬರ್ತದೆ ಆ ನಗರದ ಬೆಳವಣಿಗೆ ಬಹಳ ವಿಶಾಲವಾಗಿ ಬೆಳವಣಿಗೆ ಆಗ್ತದೆ ಅಂತ ಒಂದು ಪ್ರಯತ್ನವನ್ನ ಇಂಥ ಸಹಕಾರಿ ಸಂಘಗಳು, ಸಂಘ ಸಂಸ್ಥೆಗಳು ಇಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡ್ತಾ ಇವೆ ಅಂತ ಹೇಳಿ ನಾನು ಭಾವಿಸಿಕೊಂಡು, ಒಂದು ಯಶಸ್ವಿ ಹೆಸರೇ ಯಶಸ್ವಿ ಇಟ್ಟಿದ್ದು ನೀವು ಬಹುತೇಕ ಯಶಸ್ವಿಗೆ ಆ ಹೆಸರು ಸಹಿತ ಕಾರಣ. ಅದಕ್ಕಾಗಿ ತಾವೆಲ್ಲ ಬಹಳ ಪರಿಶ್ರಮದಿಂದ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ರಿ. ನಾನು ಕೇಳಿದೆ, ವರದಿ ವಾಚನದಲ್ಲಿ 10 ಲಕ್ಷ ರೂಪಾಯಿದಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಈ ಸಂಸ್ಥೆ ಇವತ್ತು 30-32 ಕೋಟಿ ರೂಪಾಯಿವರೆಗೆ ತಮ್ಮದೇ ಆದಂತ ಟರ್ನೋವರ್ನ ಗಮನಿಸ್ತಾ ಇದ್ದೀವಿ ನಾವು. ಆದ್ರೆ ಯಾವುದೇ ಸಂಘ ಸಂಸ್ಥೆ ಯಶಸ್ವಿ ಆಗ್ಬೇಕಾದ್ರೆ ಎರಡು ಮೂರು ಅಂಶಗಳು ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಒಂದು ಇನ್ವಾಲ್ವ್ಮೆಂಟ್, ಒಂದು ಡೆಡಿಕೇಶನ್ ಮತ್ತು ಪ್ರಾಮಾಣಿಕತೆ, the most transparent. ಎಲ್ಲಿ ಸಂಸ್ಥೆಗಳು ಪ್ರಾಮಾಣಿಕವಾಗಿರ್ತವ ಆ ಸಂಸ್ಥೆ ಬೆಳವಣಿಗೆಗೆ ಬಹಳ ಪೂರಕವಾದಂತಹ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಸಂಸ್ಥೆಯ ಎಲ್ಲ ಗೌರವಾನ್ವಿತ ನಿರ್ದೇಶಕರು ಇನ್ವಾಲ್ವ್ಮೆಂಟ್ ಅನ್ನ ಇರಬೇಕಾಗ್ತದೆ. ಈಗಿನ ಕಾಲದಾಗ ಸಾಲ ಕೊಟ್ಟು ಹೊಳೆ ತಗೊಳ್ಳೋದು ಅಷ್ಟು ಸಾಲ ಕೆಲಸ ಅಲ್ಲ.
ನಾನು ಗಮನಿಸ್ತಾ ಇರ್ತೇನೆ, ಒಂದು ಸರ್ಕಾರದ ಭಾಗವಾಗಿ, ಒಂದು ಸಾರ್ವಜನಿಕರ ಭಾಗವಾಗಿ, ಒಬ್ಬ ಸಾಲಗಾರನಾಗಿ ಮತ್ತು ಇವತ್ತು ಸಾಲ ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಇರೋದ್ರಿಂದ ಈ ನಾಲ್ಕಾರು ಅಂಗಗಳಿಂದ ನಾವೆಲ್ಲ ಗಮನಿಸ್ತಾ ಇದ್ದೀವಲ್ಲ, ಬಹಳ ಅತ್ಯಂತ ವಿಶೇಷವಾಗಿ ಬಹಳ ತ್ರಾಸದಾಯಕವಾದಂಥ ಕಾರ್ಯ ಅದು. ನೀವು ಸಾಲ ತಗೊಳ್ಳೋ ದಿವಸ ಹೆಂಗಿರ್ತಾರೆ, ಸಾಲ ಕೊಡೋ ದಿನ ಆ ವಿಚಾರಗಳು ಬೇರೆಯವ್ರು ನೋಡ್ತಿರ್ತೀವಿ. ಒಂದು 10-20%, 80% ಮಾತ್ರ ನಾವು ಸಾಲ ತಗೊಂಡಿದ್ದೀವಿ, ಅದು ಕಟ್ಟಬೇಕಂತಕ್ಕಂಥ ಹೃದಯವಂತರು ಇರ್ತಾರೆ. ಸೊ ಅದಕ್ಕಾಗಿ ಈ ಸಂಸ್ಥೆಗಳನ್ನ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡ್ತಿರ್ತೀವಿ. ಸರ್ಕಾರದಲ್ಲಿ ಮೊನ್ನೆ ಹೋದ ವರ್ಷ ಒಂದು ನಿರ್ಣಯ ಮಾಡಿದ್ವಿ ನಾವು, ಯಾವುದೇ ಸಾಲಗಾರರ ಮೇಲೆ ತೀವ್ರವಾದಂತಹ ವಸೂಲಿ ಆಗಬಾರ್ದು ಅಂತಕ್ಕಂಥ ಕೆಲವು ಆಕ್ಟ್ ಅನ್ನು ತಂದಿದ್ದೀವಿ ನಾವು. ಕಾರಣ ಏನಂದ್ರೆ ಸಾರ್ವಜನಿಕರಿಗೆ ತೊಂದರೆಗಳಾಗಬಾರ್ದು ಅಂತಕ್ಕಂಥ ಮತ್ತು ಅನೇಕ ಜೀವಹಾನಿಗಳಾದದ್ದನ್ನ ಗಮನಿಸಿ ಒಂದು ಸರ್ಕಾರ ಯೋಗ್ಯವಾದಂತಹ ನಿರ್ಣಯವನ್ನ ಮಾಡಬೇಕಾಗ್ತದೆ. ನಮ್ಮ priority always common man. Common ಮ್ಯಾನ್ಗೆ ಅನುಕೂಲ ಆಗ್ತಕ್ಕಂಥ ನಿರ್ಣಯಗಳನ್ನ ಸರ್ಕಾರದಲ್ಲಿ ನಾವೆಲ್ಲ ಮಾಡ್ತಾ ಇರ್ತೀವಿ. ಆದ್ರೆ ಈ ಸಂಸ್ಥೆಗಳು ಇರ್ಲಿಲ್ಲ ಅಂದ್ರೆ ಜನರ ಬದುಕು ಸಹಿತ ಅಷ್ಟೇ ಕಷ್ಟ ಆಗ್ತದೆ. ನಮ್ಗೆ ಅತ್ಯವಶ್ಯ ಇದ್ದಾಕರ, ಅತ್ಯಂತ ಅಗತ್ಯತೆ ಇದ್ದಾಕರ ನಮಗೆ ಸಹಾಯ ಮಾಡ್ತಕ್ಕಂಥ ಒಂದು ಸಂಸ್ಥೆ. ನೀವೆಲ್ಲ ನ್ಯಾಷನಲೈಸ್ಡ್ ಬ್ಯಾಂಕಿಗೆ ಹೋದ್ರಿ ಅಂದ್ರೆ ಒಂದು ಶಾಸ್ತ್ರ ಅದು, KE bank TC ತೊಗೊಂಬರ್ಲಿಕ್ಕೆ ಒಂದು ಕಾಲಿತ್ತು, ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋಗಿ ಸಾಲ ತೊಗೊಂಬರೋದು ಅಂದ್ರೆ ಅತ್ಯಂತ ಕಷ್ಟದಾಯಕ. ಅವ್ರ ಪೇಪರ್ಸ್ ನಿಮ್ಗೆ ಕೇಳೋದು ನೋಡಿದ್ರೆ ಅಂದ್ರೆ ಆ ಪೇಪರ್ಸ್ ಗೊಳೆ ಮಾಡಿದ್ರೆ ನಿಮ್ಮ ಸಾಲದ ಸಮಸ್ಯೆ ಇನ್ನೊಂದಿಷ್ಟು ಹೆಚ್ಚಿಗಾಗಿರ್ತದೆ. ಆದ್ರೆ ಈ ಬ್ಯಾಂಕ್ಗಳು ಎಂದು ಪ್ರಾರಂಭಗೊಂಡಿದಾವ, ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ ನಿಮಗೆ, ಅತ್ಯಂತ ಅವಶ್ಯಕತೆ ಇದ್ದಾಕ್ರೆ ಜಸ್ಟ್ ವಿದಿನ್ ಶಾರ್ಟ್ ಅವರ್ನಾಗ, ಶಾರ್ಟ್ ಟೈಮ್ನಾಗ ಸಾಲ ಸಿಗ್ತಕ್ಕಂಥ ಸಂಸ್ಥೆ ಇಂಥ ಸೌಹಾರ್ದಗಳು ಸಹಾಯ ಮಾಡಿದ್ವಿ ಅಂತ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಅದರಲ್ಲಿ ಕೋಆಪರೇಟಿವ್ ಇಲ್ಲೆಲ್ಲ ನಮ್ಮ ಡೆಪ್ಟಿ ರಿಜಿಸ್ಟ್ರಾರ್ ಇದ್ದಾರೆ. ನಿಮ್ಗೆ ಹೇಳ್ತೀನೋ, ಇವತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಾಗಲಿ, ಅನೇಕ ಸಂಘ ಸಂಸ್ಥೆಗಳಾಗಲಿ ಕೋಆಪರೇಟಿವ್ ಅವರು ಸಾಲ ಕೊಡ್ಲಿಕ್ಕೆ ಅಂದ್ರೆ ಅದು ಆಗಂಗೇ ಇಲ್ಲ. ಸೊ ಅಂತ ವಾತಾವರಣ ನಾವು ಗಮನಿಸ್ತಾ ಇರ್ತೀವಿ. ಅದರಲ್ಲಿ ಈ ದೇಶದಲ್ಲಿ ಸಹಿತ ಕೋಆಪರೇಟಿವ್ ಒಂದು ತನ್ನದೇ ಆದಂತಹ ಇತಿಹಾಸ ಇದೆ. ಸ್ವಾತಂತ್ರ್ಯದ ನಂತರ ಜವಾಹರ್ಲಾಲ್ ನೆಹರು ಅವರು ಕೋಆಪರೇಟಿವ್ ಮೂವ್ಮೆಂಟ್ಗೆ ಪ್ರಾರಂಭವನ್ನ ನೀಡಿದರು. ಬಹುತೇಕ ಅದರ ಚಿಂತನೆಗಳು ಯಾವ ರೀತಿ ಇದ್ವು ಅಂದ್ರೆ ಇಡೀ ದೇಶದ ಉದ್ದಕ್ಕೂ ಸಹಕಾರಿ ವಲಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗಲಿ ಅಂತ ಹೇಳಿ. ಆದ್ರೆ ಹೆಚ್ಚಿಗೆ ಬೆಳವಣಿಗೆ ಆದದ್ದು ಮಹಾರಾಷ್ಟ್ರ ಮತ್ತು ಗುಜರಾತದಲ್ಲಿ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಮಿಲ್ಕ್ ಮ್ಯಾನ್ ಅಂತ ಕರಿತೀವಿ ನಾವೆಲ್ಲ, ಡಾಕ್ಟರ್ ಕುರಿಯನ್ ಅಂತ ಆಗಿ ಹೋದ್ರು ಅವರು. ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಮುಖಾಂತರ ಬಹಳ ಅನನ್ಯ ಕೊಡುಗೆ. ಬಹುತೇಕ ಈ ದೇಶ ಯಾವ ರೀತಿ ಡೆನ್ಮಾರ್ಕ್ದ ಹಾಲನ್ನ ಉತ್ಪಾದನೆ ಆಗ್ತಿರ್ತದೆ, ಹಂಗ ನಮ್ಮ ದೇಶದೊಳಗ ಆನಂದ್ ಡೇರಿ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹಾಲನ್ನು ಉತ್ಪಾದನೆ ಮಾಡುವ ಒಂದು ಯಶಸ್ವಿ ಕೋಆಪರೇಟಿವ್ ಮೂವ್ಮೆಂಟ್ ಅನ್ನು ಜಾರಿಗೆ ತಂದಿರತಕ್ಕಂಥ ಇತಿಹಾಸ ಗುಜರಾತ್ಗೆ ಸೇರ್ತದೆ. ಮಹಾರಾಷ್ಟ್ರದಲ್ಲಿ ಸಹಿತ ವಸಂತದಾದ ಪಾಟೀಲ್ ರಂತವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾಧನೆಗಳನ್ನ ಮಾಡ್ತಕ್ಕಂಥ ಶರದ್ ಪವಾರ್ ಅಂತ ದಿಗ್ಗಜರು ಅದಕ್ಕೆ ಅನನ್ಯ ಸೇವೆಯನ್ನ ಮಾಡೋದನ್ನ ಗಮನಿಸ್ತಾ ಇರ್ತೀವಿ ನಾವು. ಇತ್ತೀಚೆಗೆ ಮಧ್ಯಪ್ರದೇಶದಲ್ಲೂ ಸಹಿತ ನಾವು ಅದನ್ನ ಕಾಣ್ತಾ ಇದ್ದೀವಿ, ಕರ್ನಾಟಕದಲ್ಲೂ ಸಹಿತ ನಾವು ಅದನ್ನ ಕಾಣ್ತಕ್ಕಂಥ ಪ್ರಯತ್ನ ನೋಡ್ತಾ ಇದ್ದೀವಿ. ಹಾಗೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್ ನಾನು ಗಮನಿಸಿದ್ದೀನಿ. ನಾವು ಅರ್ಬನೈಸ್ಡ್ ಬ್ಯಾಂಕ್ಸ್ ಬೇರೆ, ರೂರಲ್ ಬ್ಯಾಂಕ್ ಗ್ರಾಮೀಣ ಬ್ಯಾಂಕ್ಗಳು ಬೇರೆ, ನ್ಯಾಷನಲೈಸ್ಡ್ ಬ್ಯಾಂಕಿನ ವ್ಯವಸ್ಥೆ ಬೇರೆ, ಇಂಥ ಸೌಹಾರ್ದಗಳು ಬೇರೆ, ಸಹಕಾರಿ ಬೇರೆ. ಒಟ್ಟಾರು 17 ರೂಪದೊಳಗೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಇತ್ತೀಚೆಗಂತೂ ಈ ಕೋಟಕ್ ಮಹೇಂದ್ರ ಆದಂತವರು ಅನೇಕರು ಈ ವೆಹಿಕಲ್ಗಳನ್ನ ಲೋನ್ ಕೊಡಬೇಕಾದ್ರೆ ಗಮನಿಸ್ತಾ ಇರ್ತೀವಿ ನಾವು. ಅದರ ರಿಕವರಿಯಲ್ಲಿ ವಿಶೇಷವಾಗಿ ಕೆಲವು ಬ್ಯಾಂಕ್ಗಳ ಸಾಧನೆಗಳನ್ನ ಸಾಲ ಕೊಡುವಂತ ಸಂದರ್ಭದಲ್ಲಿ ಗಮನದಲ್ಲಿಟ್ಟುಕೊಂಡಿರ್ತಕ್ಕಂಥ ಬ್ಯಾಂಕ್ಗಳಾಗ್ಲಿ ಸೌಹಾರ್ದಗಳಾಗ್ಲಿ ಬಹಳ ಅನನ್ಯ ಸಹಾಯವನ್ನು ಮಾಡಿವೆ. ನಮ್ಮ ರಾಜ್ಯದೊಳಗೆ ಸೌಹಾರ್ದ ಅತಿ ಹೆಚ್ಚು ಇದ್ದುದು ಬೆಳಗಾಂ ಜಿಲ್ಲೆ. ನೀವು ಬೆಳಗಾಂಗೆ ಹೋದ್ರಿ ಅಂದ್ರೆ ಊರಿಗೆ ಒಂದಲ್ಲ ಹತ್ತತ್ತು ಎಷ್ಟು ಯಶಸ್ವಿಯಾಗಿ ಅವರೆಲ್ಲ ನಡೆಸಿದ್ದಾರೆ ಅಂದ್ರೆ ಅಲ್ಲಿ ಸೌಹಾರ್ದಗಳು. ನಾನು ಪ್ರಭಾಕರ್ ಕೋರೆ ಅವರು ನಾನು ಕೂಡ ಒಂದು ಕಾರ್ಯಕ್ರಮ ಮಾಡಿದ್ದು ಹೋಗಿದ್ದೆ ನಾನು ಅಲ್ಲಿ ಅಂಕಲ್ಗಿ. ಯಾವ ಪ್ರಮಾಣದಾಗ ಸೌಹಾರ್ದಗಳು ಬೆಳವಣಿಗೆ ಆಗಿವೆ ಅಂದ್ರೆ ಬೆಳಗಾವಿ ಜಿಲ್ಲೆದೊಳಗೆ ಕರ್ನಾಟಕದ ಎಷ್ಟು ಸೌಹಾರ್ದ ಅದಾವ ಅಟ ಬೆಳಗಾವಿ ಜಿಲ್ಲಾದಾಗೆ ಅಷ್ಟು ಪ್ರಮಾಣದಾಗ ಸೌಹಾರ್ದಗಳು ನಡೀತಾ ಇರೋದನ್ನ ಗಮನಿಸ್ತಾ ಇರ್ತೀವಿ ನಾವು. ಸೊ ಅಂತ ಒಂದು ಸೌಹಾರ್ದದ ಬೆಳವಣಿಗೆ ನಡೀಲಿ. ನಾನು ಸುಮ್ಮನೆ ಈಗ ಕೇಳಿದೆ, ಎಷ್ಟು ರಾಜ್ಯದೊಳಗೆ ಅದಾವ? 4,000ರಿಂದ 5 ಸಾವಿರದಷ್ಟು ಸೌಹಾರ್ದಗಳು ಕರ್ನಾಟಕದಲ್ಲಿ ಅದಾವ. ಎಷ್ಟು ಆಕ್ಟಿವ್ ಅದಾವ, ಎಷ್ಟು ಇನ್ಆಕ್ಟಿವ್ ಅದಾವ. ನಮ್ಮ ಜಿಲ್ಲೆಯಲ್ಲೂ ಸಹಿತ 300-400. ಸೊ ನನ್ನ ತಿಳುವಳಿಕೆ ಪ್ರಕಾರ ಎಲ್ಲಿ ನಿಮ್ಮಂತ ಆಡಳಿತ ಮಂಡಳಿಯವರ ಸಕ್ರಿಯವಾದಂತ ಪಾಲುಗಾರಿಕೆ ಅದ, ಇನ್ವಾಲ್ವ್ಮೆಂಟ್ ಅದ, ಅಲ್ಲಿ ಕೆಲವು ಸೌಹಾರ್ದಗಳು ಸಕ್ಸಸ್ ಆಗಿವೆ. ಅದಕ್ಕಾಗಿ ಈ ದಶಮಾನೋತ್ಸವ ಕಾರಣೀಭೂತರು ಯಾರಂದ್ರೆ ನಿಮ್ಮ ವಿಶೇಷವಾದಂತ ಕಳಕಳಿಯಿಂದ ಈ ಬ್ಯಾಂಕಿಗೆ ಏನು ಡೈರೆಕ್ಟರ್ಸ್ ಇದ್ರಿ, ಅದು ಗುತ್ತೇದಾರವರಾಗಿರ್ಬೋದು, ಬಿರಾದರವರಾಗಿರ್ಬೋದು, ಕೋಟಿಯವರಾಗಿರ್ಬೋದು, ಲಬ್ಬ ಅವರಾಗಿರ್ಬೋದು, ಬಿರಾದರ್ ಪಂಡಿತ್ ಅವರು, ಮಹೇಂದ್ರಕರ್, ನೇದಲ್ಗಿ, ಕೋಟಿ, ಬಾಸ್ಗಿ, ಪಾಟೀಲ್ ಅವರು, ಕಾಜಿ, ಕೋಟಿ ಮತ್ತು ಇಳಿಗೇರ್, ಇವರ ಪರಿಶ್ರಮ ಮತ್ತು ವಿಶೇಷವಾಗಿ ಈಗ ತಾನೇ ಏನು ಸನ್ಮಾನಿತರಾಗಿರ್ತಕ್ಕಂಥ ಸಿಬ್ಬಂದಿ, ಎಲ್ಲಕ್ಕಿಂತ ಆ ಪಿಗ್ಮಿ ಕಲೆಕ್ಟರ್ಸ್. ಸುಮ್ಮನೆ ನಂಗೆ ಜಗು ಹೇಳದೆ, ಕೋಲಾರದಾಗ ಒಬ್ಬರು ಸಿದ್ಧಶ್ರೀ ಸೌಹಾರ್ದೊಳಗ ಎಷ್ಟು ಮಾಡ್ತಾರೆ ಜಗು? ಒಂದು ದಿನಕ್ಕೆ 3 ಲಕ್ಷ ಅಂತ, ತಿಂಗಳಿಗೆ ಅವನು ಸ್ಯಾಲ್ರಿನೇ 3 ಲಕ್ಷ ಬೀಳ್ತಾನ. ಯಾರಿಗೆ ಪಗಾರ ಅದು 3 ಲಕ್ಷ ಈ ಜಗತ್ತಿನಾಗ? ಪಿಗ್ಮಿಯವರು ಆ ಪರಿಶ್ರಮ ಪಟ್ಟರು ಅಂದ್ರೆ ಏನೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯದ ಅನ್ನೋದನ್ನ ಗಮನಿಸ್ತಾ ಇರ್ತೀವಿ ನಾವು. ಸೊ ಪಿಗ್ಮಿ ನಮ್ಮಲ್ಲೇ ನಮ್ಮ ಶಿವ ಬಿಸ್ನಾಳ ಭಯಂಕರ ಈ ರೀತಿ ಗಮನಿಸ್ತಾ ಇರ್ತೇನೆ. ನಿಮ್ಮಲ್ಲಿ ಸಹಿತ ಪಿಗ್ಮಿ ಯಶಸ್ವಿ ಇದ್ರೆ ಈ ರೀತಿ ಆಗಿರ್ತದೆ. ಯಾರು ನಿಮ್ಮಲ್ಲಿ ಹೈಯೆಸ್ಟ್ ಇದ್ದವ್ರಿ?
ಹನುಮಂತ್ ಜೇವರು. ನಾನು ವಿಶೇಷವಾಗಿ ಹನುಮಂತ್ ಜೇವರವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಇವರು ಬಹಳ ನಿಜವಾಗಿಯೂ ಸಹಿತ ಈಗರೆಲ್ಲ ಹೊಸ ಆವಿಷ್ಕಾರಗಳದಾವ. ಹಿಂದಕ್ಕೆ ಪಿಗ್ಮಿ ಕಲೆಕ್ಟ್ ಮಾಡ್ಬೇಕಂದ್ರೆ ಒಂದು ಭಯಂಕರ ಐತಿ. ಈಗ ನೀವು ಎಲ್ಲಿರ್ತೀರಿ ಅಲ್ಲಿಂದ ರೊಕ್ಕ ಜಮಾ ಮಾಡ್ಬೋದು. ಎಷ್ಟು ಆವಿಷ್ಕಾರಗಳು ಬಂದಾವ ಅಂದ್ರೆ ಬೇಕಾದಂತ ವ್ಯವಸ್ಥೆಯನ್ನ ಅಲ್ಲಿದಲ್ಲಿನೇ ನಿಮಗೆ ಸರ್ವಿಸ್ ಕೊಡ್ಲಿಕ್ಕೂ ಸಹಿತ ಅವಕಾಶಗಳದಾವ. ಅದಕ್ಕಾಗಿ ಈ ಪಿಗ್ಮಿ ಏಜೆಂಟ್ರು ನಿಮ್ಮ ಆಧಾರ ಸ್ತಂಭ. ಇನ್ನೊಂದು ಇಲ್ಲಿ ಏನು ಗ್ರಾಹಕರಿಗೆ ಸನ್ಮಾನ ಮಾಡಿದ್ರೆ ಭಯಂಕರ ನೋಡಿದೆ ನಾ, ಎಲ್ಲ ದೊಡ್ಡ ದೊಡ್ಡವ್ರಿಗೆ ಕೊಟ್ರಿ ಸಾಲ, ಸರಿಯಾಗಿ ನಿಮ್ಮನ್ನ ಸಕ್ಸಸ್ ಅಲ್ಲಕ್ಕೆ ಅವರೆಲ್ಲ ಕೊಟ್ರು. ನಾನು ಇನ್ನ ಯಶೋಗುಣ ನೆನಪು ಮಾಡಿದೆ, ಬಂದು ಕುಂದ್ರಳಾಗ ನಾ ಗ್ರಾಹಕರಾಗಿ ಬಂದಿಲ್ಲ, ಸಾಲಗಾರಾಗಿ ಬಂದಿಲ್ಲ ಅಂತ ಹೇಳಿದ್ರು. ಕಾರಣ ಏನು ಅಂದ್ರೆ ನಿಮ್ಮ ಬ್ಯಾಂಕಿನ ಮೇಲಿನ ಅಭಿಮಾನ. ನೀವು ಇಂಥವ್ರು ಏನು ಸಾಲ ಕೊಟ್ಟಿದ್ರಿ ಅವರು ತಗೊಂಡು ನಿಮ್ಮ ಉಪಯೋಗವನ್ನು ಮಾಡ್ಕೊಂಡಿರ್ತಾರೆ. ಅದ್ರ ಜೊತೆಗೆ ನಿಮ್ಮ ಅವರಿಂದ ಇಂಟ್ರೆಸ್ಟ್ ಎಲ್ಲಿ ನ್ಯಾಷನಲೈಸ್ ಬ್ಯಾಂಕ್ನ 7-8% ಅದ. ನಿಮ್ದು ಎಷ್ಟದ? 14-15. ಜಗುಗಳದಂತ್ರು ಎಷ್ಟದ? 18 ಅದ. ಅವ್ ತಗೊಂಡು ಖಲಾಸೆ ಆಗ್ಬೇಕು ಕಡೆ. ಬಸನಗೌಡರು ಜಗುನ ಹೆಸರಲ್ಲಿ ಜಯ ಹೊಡಿಬೇಕಾಗ್ತದ ಅವ್ರು. ಅದಕ್ಕೆ ನಂದೇನು ಒಂದು ಸಲಹೆ ಅಂದ್ರೆ, ನಮ್ಮದು 16 ಅದ, ನಮ್ಮದು ಜಯ ಹೊಡಿಬೇಕಾಗ್ತದ ಅವ್ರ ನಂತರ. ನೀವು ಚಲೋ ಇದ್ರಿ, ಆದ್ರೆ ನಾವು ಎಲ್ಲರಿಗಿಂತ ಚಲೋ ಯಾರಪ್ಪ ಅಂದ್ರೆ ನ್ಯಾಷನಲೈಸ್ ಬ್ಯಾಂಕ್ದವ್ರು 8% 9% ಕೊಡ್ತಾರೆ. ನಿಮ್ಗೆ ಹೇಳ್ತೀನೋ ಎಷ್ಟು ಆಗ್ತದ ಅಂದ್ರೆ ಸಾಲ ತಗೊಂಡವನು ನಾ ಇದನ್ನು. ಇನ್ ಭೀಮಾಶಂಕರದ ಶುಗರ್ ಫ್ಯಾಕ್ಟ್ರಿ ಅದ, ನಿಮ್ಗೆ ಹೇಳ್ತೀನಿ, 347 ಕೋಟಿ ರೂಪಾಯಿ ಕಟ್ಟಿನ ನಾ 7 ವರ್ಷನಾಗ. ಸಾಲ ತಗೊಂಡದೆ 170 ಕೋಟಿ, ನಾ ಸಾಲ ಕಟ್ಟುತ್ತೆ ಅಂತಂದ್ರೆ 347 ಕೋಟಿ. ಆದ್ರೆ ಹೋದ ವರ್ಷ 59 ಕೋಟಿ ಕಟ್ಟುದಾಗಿಲ್ಲ, ಈ ವರ್ಷ ಕಟ್ಟುವ ಸ್ಥಿತಿ ಒಳಗಿಲ್ಲ. ಕಾರಣ ಏನಂದ್ರೆ ಶುಗರ್ ಇಂಡಸ್ಟ್ರಿ ಪಾಲಿಸಿ ಡಿಸಿಷನ್ಸ್ ಹಂಗಾಗ್ಯಾವ. FRP ಜಾಸ್ತಿ ಮಾಡ್ತಾರೆ, MSP ಕೊಡಂಗಿಲ್ಲ. ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಅದು ಪಾಲಿಸಿ. ನಾವೊಂದು ಯೂನಿಯನ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಪಾಲಿಸಿಗಳನ್ನ ಗಮನಿಸಬೇಕಾಗ್ತದೆ. FRP ಮಾಡ್ಬೇಕಾಗ್ತದೆ ರೈತರಿಗೆ ಪಾಪ ಕಷ್ಟದ. ಯಾಕಂದ್ರೆ ಒಂದು ಕಲ್ಟಿವೇಶನ್ ಮಾಡ್ಬೇಕಾದ್ರೆ ಎಕ್ಸ್ಪೆಂಡಿಚರ್ ಏನ್ ಬರ್ತದ, ಮಾರ್ಕೆಟಿಂಗ್ ಏನಾಗಬೇಕಾಗ್ತದೆ ಗಮನಿಸ್. ಹಂಗ ನಾನು ಅದ್ರ ಬಗ್ಗೆ ಚರ್ಚೆಗೆ ಹೋಗೋದು ಬೇಡ. ಆದ್ರೆ ದಶಮಾನೋತ್ಸವ ಯಶಸ್ವಿ ಸೌಹಾರ್ದಕ್ಕೆ ನಾನು ಬಹಳ ಸಂತೋಷದಿಂದ ಪಾಲ್ಗೊಂಡಿದ್ದೀನಿ. ನಮ್ಮ ಡೆಪ್ಯೂಟಿ ಹೇಳಿದ್ರು 25ನೇ ವರ್ಷಕ್ಕೂ ನನಗೆ ಕರೀರಿ ಅಂತೇಳಿ. ಅವ್ರಿಗೆ ಆವಿಷ್ಯ ಸಣ್ಣದದ. ಆ ತಾಯಿ 25ನೇ ವರ್ಷಕ್ಕೂ ಬರಲಿ, ಬರೀ 25 ಅಲ್ಲ 50ನೇ ವರ್ಷಕ್ಕೂ ಸಹಿತ ಆ ತಾಯಿ ನಿಮ್ಮ ಹತ್ರ ಬರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಮಗ ಭಗವಂತ ಅಲ್ಲಿವರೆಗೆ ಅವಕಾಶ ಇತ್ತು ಅಂದ್ರೆ ನಾನು ಸಹಿತ 25 ಆಗಲಿ. ನಮಗೆ ಭಗವಂತ ಯಾರ್ಯಾರಿಗೆ ಎಷ್ಟೆಷ್ಟು ಆಯುಷ್ಯ ಕೊಟ್ಟನೋ ಗೊತ್ತಿಲ್ಲ, ಆದ್ರೆ ಎಲ್ಲಿವರೆಗೆ ಭಗವಂತ ಆಯುಷ್ಯ ಕೊಟ್ಟಿದ್ದಾನೆ ಬಹಳ ಸ್ನೇಹದಿಂದ ಪ್ರೀತಿಯಿಂದ ನಾವೆಲ್ಲ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಚಾರ ವಿಚಾರಗಳಿಂದ ಬಾಳಿ ಬದುಕ್ತಾ ಇದ್ದೀವಿ. ಅವರು ಇವತ್ತು ಹೋಗಿದ್ದಾರೆ, ಆದ್ರೆ ನಮ್ಮ ಜೊತೆಗೆ ಇದ್ದಾರೆ ಅಂತ ಹೇಳಿ ಭಾವನೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಅವ್ರು ಯಾವ ರೀತಿ ನಮ್ಮ ಜೊತೆಗೆ ಇದಾರೆ ಅಂದ್ರೆ ಅವರ ಆಚಾರ, ಅವರ ವಿಚಾರ, ಅವರ ಬದುಕಿನ ಸ್ವರೂಪ, ಅವರ ವಿದ್ವತ್ವ, ಅವರ ಸರಳತೆ ನಮ್ಮೆಲ್ಲರ ಮೇಲೂ ಸಹಿತ ಪ್ರಭಾವಿತವಾಗಿದೆ. ಅಂತ ಸುಂದರ ಬದುಕು ಈ ಭಾಗದಲ್ಲಿ ನಾವೆಲ್ಲ ಕೂಡಿ ಬದುಕೋಣ, ಆದರ್ಶಪ್ರಾಯರಾಗಿರೋಣ. ಇಂಡಿ ಬೇರೆಯವರು ಬಂದು ನಮ್ಮನ್ನ ಮಾದರಿಯಾಗಿರೋ ರೀತಿಯಲ್ಲಿ ನಮ್ಮ ಬದುಕು ಸಾಕಾರಗೊಳ್ಳಿ ಅಂತ ಹೇಳಿ ನಾನು ಆಶಿಸಿ, ಇನ್ನೊಂದು ಬೇಡಿಕೆ, ನಮ್ಮ ಇಂಡಿ ಶೇಡ್ಜಿ ಅವರು ಅಲ್ಲೇ ಹೋಗಿ ಅವ್ರಿಗೆ ಸನ್ಮಾನ ಮಾಡಿದ್ರಿ. ನಾನು ಆ ಸಂದರ್ಭದಲ್ಲಿ ಜಗು ಹೇಳಿದೆ, 100 ವರ್ಷ ಆದ ಬಳಿಕ ಅವ್ರದೊಂದು ಶತಮಾನೋತ್ಸವ ಸಮಾರಂಭವನ್ನ ಇಂಡಿ ನಗರದಲ್ಲಿ ಮಾಡೋಣ. ಇಂಥ ಏನು ಹಿರಿಯರಿದಾರ ಇವರೆಲ್ಲ ಈ ಇಂಡಿಯ ಆಧಾರ ಸ್ತಂಭಗಳು. ಇಂಥವರೆಲ್ಲ ದಿಗ್ಗಜರು ಈ ನಗರಕ್ಕೆ ಒಂದು ವಿಶೇಷವಾದಂತಹ ಹೆಸರನ್ನ ತಂದು ಕೊಟ್ಟಿದ್ದಾರೆ. ಇಂಥ ಎಲ್ಲ ಆದರ್ಶಪ್ರಾಯರು ನಮ್ಮೆಲ್ಲರಿಗೂ ಸಹಿತ ಆದರ್ಶವಾಗಿ ಇದ್ದಾರೆ. ಅದಕ್ಕಾಗಿ ಇಂಥವರಿಂದ ನಾವೆಲ್ಲ ಪ್ರೇರಿತರಾಗೋಣ. ಅನೇಕ ಜನ ಇಲ್ಲೆಲ್ಲ ಬಿಸ್ನೆಸ್ ಅಟಿಟ್ಯೂಡ್ ಇದ್ದವರು, ಯಶಸ್ವಿ ಬಿಸ್ನೆಸ್ ಮ್ಯಾನ್ಸ್ಗಳು ನೀವೆಲ್ಲ ಇಲ್ಲಿ ಪಾಲ್ಗೊಂಡಿದ್ದೀರಿ. ನಂದೊಂದು ಪ್ರಾರ್ಥನೆ, ಎಲ್ಲ ರಂಗದಲ್ಲಿಯೂ ಸಹಿತ ನಿಮ್ಮ ಇನ್ವಾಲ್ವ್ಮೆಂಟ್ ಇರಲಿ. ಈ ನಗರದ ಈ ಭಾಗದ ಬೆಳವಣಿಗೆಯಲ್ಲಿ ನಿಮ್ಮನ್ನ ನೀವು ಇನ್ನೊಂದಿಷ್ಟು ಹೊಸ ಆವಿಷ್ಕಾರಗಳನ್ನು ಬಳಸಿಕೊಂಡು ಅನೇಕ ಬಿಸ್ನೆಸ್ಗಳನ್ನ ಇಲ್ಲಿ ತಗೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಎಲ್ಲ ರಂಗದಲ್ಲಿ ನಮ್ಮ ಇಂಡಿ ಮುಂದೆ ಬರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಇಂಡಿ ನಗರಸಭೆ ಆಗಿದೆ. ಕುಡಿಯುವ ನೀರಿನ ಸಮಸ್ಯೆ, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲ ಕ್ರಿಯೇಟ್ ಮಾಡಿದೀವಿ. ಇನ್ನೊಂದಿಷ್ಟು ರಸ್ತೆಗಳದಾವ, ಅವನು ಸಹಿತ ಸರಿತೂಗಿಸ್ತಕ್ಕಂಥ ಪ್ರಯತ್ನ ಮಾಡೋಣ. ನಮ್ಮೆಲ್ಲ ಮುಗಿದು ಮುಂದೆ ಯಾರು ಬರೋದಾರ ಅವರು ಸಹಿತ ಇಂಡಿ ನಗರಕ್ಕೆ ಒಳ್ಳೇದನ್ನು ಮಾಡ್ತಕ್ಕಂಥ ಪ್ರವೃತ್ತಿ ಈ ಭಾಗದಲ್ಲಿ ಬರಲಿ. ಬಹಳ ಸ್ನೇಹದಿಂದ, ಪ್ರೀತಿಯಿಂದ, ಸಹಬಾಳ್ವೆಯಿಂದ ಬದುಕ್ತಕ್ಕಂಥ ವಾತಾವರಣ ನಾವೆಲ್ಲರೂ ಕೂಡಿ ನಿರ್ಮಾಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಸಂತೋಷ್ ಕೋಟಿ ಅವರ ಅಂಜಿ ಬಂದಿನ ಎಲ್ಲರ ನಾಳೆ ಬರಲಿಲ್ಲ ಅಂದ್ರೆ ನಾ ಮೊದಲ ಮಾತು ಕೊಟ್ಟೆ. ಆದ್ರೆ ನಾಳೆ ಬೆಂಗಳೂರಲ್ಲಿ ಈ ನಾಡು ಕಂಡ ಒಬ್ಬ ಅಪರೂಪದ ವ್ಯಕ್ತಿತ್ವ, ಲೋಕನಾಯಕ ಶ್ರೀ ಭೀಮಣ್ಣ ಖಂಡ್ರೆ ಅವರ ಒಂದು ನುಡಿನಮನ ಕಾರ್ಯಕ್ರಮ ನಾಳೆ ಬೆಂಗಳೂರಿನಲ್ಲಿ ಇರೋದ್ರಿಂದ ನನಗ ಅಲ್ಲಿಗೆ ಹೋಗ್ಬೇಕಾಗ್ಯದ. ಅದರ ನಂತರ ಟಿವಿ ಪೇಪರ್ದಾಗ ನೋಡ್ಲಕತ್ತೀರಿ ನೀವು, ಅದೊಂದು ಕಾರ್ಯ ನಾವು ನಡೆದ. ಅವರಿಗೆ ಶುಭ ಕೋರಗೋಸ್ಕರ ನಾವು ನೀವೆಲ್ಲರೂ ಇಲ್ಲಿ ಕೂಡಿದ್ವಿ. ನಾನು ತಮ್ಮೆಲ್ಲರ ಪ್ರತಿಯೊಬ್ಬರ ವತಿಯಿಂದ ಮತ್ತು ನನ್ನ ವತಿಯಿಂದ, ಎಲ್ಲರ ವತಿಯಿಂದ ಆ ಬ್ಯಾಂಕಿನ ಆಡಳಿತ ಮಂಡಳಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ ಶುಭವನ್ನು ಕೋರ್ತೀನಿ. ನಿಮ್ಮ ಈ ಬ್ಯಾಂಕು ಈ ನಗರದಲ್ಲಿ ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಹೆಸರು ತರ್ತಕ್ಕಂಥ ಸೌಹಾರ್ದ ನಿಮ್ಮದಾಗಲಿ ಅಂತ ಹೇಳಿ ನಾನು ಶುಭ ಹಾರೈಕೆಗಳನ್ನು ಹಾರೈಸಿ, ನಮ್ಮ ಜೊತೆಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ತಾಯಂದರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.